ಕಳೆದ ಒಂಬೈನೂರ ಎಪ್ಪತ್ತೈದು ದಿನಗಳಿಂದ ಕೆಐಡಿಬಿ ರೈತರ ಭೂಸ್ವಾಧೀನ ವಿರೋಧಿಸಿ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದ ಹೋಬಳಿ ರೈತರು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆ ಮಾಡಿದ್ರು. ಕೆಎಚ್ ಮುನಿಯಪ್ಪ ನಿರ್ಲಕ್ಷ್ಯ ತೋರಿಸುತ್ತಿದ್ದಾರೆ, ರೈತರು ಹೋರಾಟ ಮಾಡಿದ್ರು ಸ್ಪಂದನೆ ನೀಡ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ರು. ಕೆಲ ದಿನಗಳ ಹಿಂದಷ್ಟೇ ಸಚಿವರ ಮನೆಗೆ ಮುತ್ತಿಗೆ ಹಾಕಿದ್ದ ರೈತರು ಮನೆ ಮುಂದೆ ಧರಣಿ ನಡೆಸಿದ್ರು. ಆ ಸಮಯದಲ್ಲಿ ನಿರ್ಧಾರ ಕೈಗೊಳ್ಳೋದಾಗಿ ಹೇಳಿ ಮತ್ತೆ ಇದೀಗ ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ರು. ಪ್ರತಿಭಟನೆಯಲ್ಲಿ ರೈತರು, ಹಿರಿಯರು ಮತ್ತು ರೈತ ಸಂಘಟನೆಯ ಪ್ರಮುಖರು ಭಾಗಿಯಾಗಿದ್ರು.
ಚನ್ನರಾಯಪಟ್ಟಣದಲ್ಲಿ ನಿರಂತರ ಹಗಲು ರಾತ್ರಿ ಧರಣಿ ಮಾಡ್ತಾಯಿದ್ರು ಈ ಸರ್ಕಾರ ನಮಗೆ ಯಾವುದೇ ಒಂದು ಸ್ಪಂದನೆ ಕೊಟ್ಟಿಲ್ಲ. ಕೆ ಎಚ್ ಮುನಿಯಪ್ಪನವರು ಅಧಿಕಾರಕ್ಕೆ ಬಂದಾಗಿಂದನೂ ನಿಮ್ಮ ಪರವಾಗಿದ್ದೀನಿ, ನಿಮ್ಮ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದರು. ಹಲವಾರು ಬಾರಿ ಅವ್ರ ಮನೆ ಮುಂದೆ ಹೋಗಿ ನಾವು ಕೇಳಿದ್ದೀರಿ, ನಮ್ಗೆ ಯಾವುದೇ ಒಂದು ಆದೇಶ ಮಾಡಿಲ್ಲ. ರೈತರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಸಿ ಎಮ್ ಹತ್ರ ಸಭೆ ಮಾಡಿಸ್ತೀರಿ ಅಂತ ಹೇಳಿದರು. ಸಿ ಎಮ್ ಅವರು ದಸರಾ ಮುಗಿದ ತಕ್ಷಣವೇ ನಿಮ್ಮದು ಬಗೆಹರಿಸ್ತೀನಿ ಇಪ್ಪತ್ತೈದನೇ ತಾರೀಕು ಒಳಗಡೆ ಅಂತ ಹೇಳಿದರು. ಅವರು ಏನೂ ಮಾಡಿಲ್ಲ, ನಮ್ಮ ಗಮನನೇ ಕೊಡಿಲ್ಲ. ಕೆ ಎಚ್ ಮನೆ ಮುನಿಯಪ್ಪನವ್ರ ಮನೆ ಹತ್ರ ಹೋದಾಗ ಅವರು ಹೇಳಿದರು, ಈ ತಿಂಗಳು ಮೂವತ್ತನೇ ತಾರೀಕು ಒಳಗೆ, ಅಂದರೆ ನವಂಬರು ಮೂವತ್ತರೊಳಗಾಗಿ ನಿಮ್ಮದು ಬಗೆಹರಿಸ್ತೀನಿ ರೈತರದ್ದು ಸಮಸ್ಯೆ ಅಂತ ಹೇಳಿದರು. ಆದರೆ ಅವರು ನಮ್ಮ ಕಡೆ ಗಮನ ಕೊಡಿಲ್ಲ. ಆ ಒಂದು ಕಾರಣಕ್ಕೆ ನಾವು ಸುಮಾರು ಸಾವಿರ ದಿವಸದಿಂದ ನಿರಂತರ ಧರಣಿ ಮಾಡೋದ್ರಿಂದ ಬಂದು ನಮ್ಮ ಡಿ ಸಿ ಆಫೀಸ್ ಹತ್ರ ಕೂತ್ಕೊಂಡು ಆ ಉಸ್ತುವಾರಿ ಸಚಿವರನ್ನ ನಾವು ಇಲಾಖೆ ಕೇಳಿದ್ದೀರಿ. ಅಂದರೆ ಇಡೀ ನಮ್ಮ ಭೂಮಿ ಹೋದ್ಮೇಲೆ ನಮ್ಮ ಚನ್ನರಾಯಪಟ್ಟಣ ಹೋಬಳಿನಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ಹೋದ್ಮೇಲೆ ಚನ್ನರಾಯಪಟ್ಟಣ ಹೋಬಳಿ ರೈತರೆಲ್ಲ ಸರ್ವನಾಶ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವು ಹೋರಾಟನ ಸತತವಾಗಿ ಮಾಡ್ತಾಯಿದ್ರು. ಈ ಸರ್ಕಾರ ಗಮನ ಕೊಟ್ಟಿಲ್ಲ. ಆದರೆ ನಮ್ಮ ಪ್ರತಿರೋಧ ಇಷ್ಟಕ್ಕೆ ನಿಲ್ಲಲ್ಲ. ಅವರೇನೋ ಒಂದು ಹೇಳಿದ್ದಾರೆ, ಅವರು ಆಶ್ವಾಸನೆ ನೋಡ್ತೀರಿ, ನಾಳೆ ಶನಿವಾರ ಮೀಟಿಂಗ್ ಮಾಡಿಸ್ತೀರಿ ಅಂತ ಹೇಳಿದ್ದಾರೆ. ಅವ್ರು ಮಾಡಿಸಿದರೆ ಪರವಾಗಿಲ್ಲ, ಇಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ. ಯಾಕಂದರೆ ಅಲ್ಲಿರೋದು ಅರ್ಧ ಎಕರೆ, ಒಂದು ಎಕರೆ, ಎರಡು ಎಕರೆ ಎಲ್ಲ ತುಂಡು ಭೂಮಿ ಇರುವಂಥ ರೈತರು. ಆ ಇರೋ ಭೂಮಿ ಕಿತ್ಕೊಂಬಿಟ್ರೆ ರೈತರಿಗೆ ಒಂದು ಆಹಾರದ ಭದ್ರತೆನೇ ಇಲ್ಲದ ಆಗ್ತದೆ. ಆ ರೈತರೆಲ್ಲ ಗುಳೆ ಹೋಗ್ಬೇಕಾಗ್ತದೆ. ಹಿಂದೆ ಜಮೀನು ಕಳ್ಕೊಂಡಿರೋರು ನಾವು ನೋಡಿದ್ವಿ, ನಮ್ಮ ಭಾಗದಲ್ಲಿ ಕಳ್ಕೊಂಡಿರೋರು ಇವತ್ತು ಅವರು ನಿರ್ಗತಿಕರಾಗಿ ಪಾಪ ಅಲಮಾರಿಗಳಾಗಿ ಅಲಿತಾ ಇದ್ದಾರೆ. ಕೆ ಡಿ ಬಿ ಈ ಏರೋಸ್ಪೇಸ್ ಕೊಟ್ಟವ್ರು ಇರ್ಬೋದು, ಎಸ್ ಸಿ ಜೆಡ್ ಕೊಟ್ಟರು ಇರ್ಬೋದು, ಹಳ್ಳೂರು ಫೇಸ್ ಒನ್ ಕೊಟ್ಟರು ಇರ್ಬೋದು, ಎಲ್ಲ ನಿರ್ಗತಿಕರಾಗಿ ಅಲಮಾರಿಗಳಾಗಿ ಅಲಿತಾ ಇದ್ದಾರೆ. ಆ ಗತಿ ನಮ್ಮ ರೈತರಿಗೆ ಬರಬಾರ್ದು. ನಾವು ಮುಂದೆ ಈ ಹೋರಾ ಹೋರಾಟ ಮಾಡಿ ಏನೇ ಆಗಲಿ ಭೂಮಿ ಉಳಿಸ್ಬೇಕು ಅಂತ ಒಂದು ದೃಢ ನಿರ್ಧಾರದಿಂದ ಎಲ್ಲ ರೈತರು ಒಗ್ಗಟ್ಟಾಗಿದ್ದೀರಿ. ಹದಿಮೂರು ಹಳ್ಳಿ ರೈತರು ಯಾರು ಏನು ಭೂಮಿ ಕೊಡ್ತಿರೋ ಇಲ್ಲ. ಅಲ್ಲಿ ಎಪ್ಪ ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ರೈತರು ನಮ್ಮ ಜೊತೆ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡೋದಿಲ್ಲ, ನಮ್ಮ ಭೂಮಿ ನಮ್ಗೆ ಉಳಿಲೇಬೇಕು ಅಂತ ಒಂದು ದೃಢ ನಿರ್ಧಾರದಿಂದ ಇದ್ದೀರಿ. ಏನೇ ಇವರು ಸಚಿವರು ನಮ್ಗೆ ಸುಳ್ಳು ಆಶ್ವಾಸನೆ ಕೊಟ್ಟರು ನಾವ್ಯಾರೂ ಜಗ್ಗು ಬಗ್ಗೋರಲ್ಲ. ನೋಡಿದ್ದೀರಿ, ಒಂದೂವರೆ ವರ್ಷದಿಂದ ಸುಳ್ಳು ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೆ ಇದಕ್ಕೆ ನಾವು ನಮ್ಮ ರೈತರು ಯಾವುದಕ್ಕೂ ನಾವು ಜಗ್ಗೋದಿಲ್ಲ. ಆದರೆ ನಂಜಪ್ಪ ನಲ್ಲಪ್ಪನಹಳ್ಳಿ.
ಈ ಒಂದು ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರಳ್ಳಿ ರೈತರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನ ಏನು ಸರ್ಕಾರ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಒಂದು ಆ, ಅಧಿಸೂಚನೆ ಹೊರಡಿಸಿತ್ತು. ಅದನ್ನು ವಿರೋಧಿಸಿ ನಾವು ಸುಮಾರು ಒಂಬೈನೂರ ಎಪ್ಪತ್ತಾರು ದಿನ ಹೋರಾಟ ಮಾಡ್ಕೊಂಡ್ಬಂದಿದ್ದೀವಿ. ಈ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಇದೇ ಕಾಂಗ್ರೆಸ್ ಆ, ಆಗ ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನಂತವರು ನಾವು ಫ್ರೀಡಂ ಪಾರ್ಕಲ್ಲಿ ಧರಣಿ ಮಾಡಬೇಕಾದ್ರೆ, ಇಲ್ಲ, ಈ ಒಂದು ಬಲವಂತದ ಭೂಸ್ವಾಧೀನ ತಪ್ಪು, ಯಾವುದೇ ಕಾರಣಕ್ಕೂ ಇರೋದೇ ಸರ್ಕಾರ ಈ ಒಂದು ಭೂಸ್ವಾಧೀನ ಮಾಡಬಾರ್ದು, ನಿಮ್ಮ ಜೊತೆ ನಾವು ಇರ್ತೀವಿ, ನಮ್ಮ ಸರ್ಕಾರ ಅಧಿಕ ಅಧಿಕಾರಕ್ಕೆ ಬಂದರೆ ಕೂಡಲೇ ನಾವು ಈ ಒಂದು ಭೂಸ್ವಾಧೀನ ಕೈ ಬಿಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಆ, ಅದಾಗಿ ಇದೇ ಕೆ ಎಚ್ ಮುನಿಯಪ್ಪನವರು ನಮ್ಮ ದೇವನಹಳ್ಳಿ ಕ್ಷೇತ್ರದ ಶಾಸಕರಾಗಿ ಒಂದು ಶಾಸಕರಾಗಕ್ಕೂ ಮುಂಚೆ ಒಂದು ಆ, ಚುನಾವಣೆಯ ಒಂದು ಪ್ರಚಾರ ಸಮಯದಲ್ಲಿ ನಮ್ಮ ಧರಣಿ ಜಾಗಕ್ಕೆ ಬಂದು, ಯಾವುದೇ ಕಾರಣಕ್ಕೂ ಈ ಭೂಮಿನ ನಾವು ತಗೊಳಕ್ ಬಿಡಲ್ಲ, ನಿಮ್ಮ ಭೂಮಿ ನಾವು ನಿಮ್ಗೆ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆ, ಇದಾದ್ಮೇಲೆ ಆ ಲೋಕ್.
ರಾಜ್ಯದಲ್ಲಿ.